ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಮೂಡಲಪಾಳ್ಯ ಶಾಸಕರ ಕಚೇರಿಯಲ್ಲಿ ಶ್ರೀಯುತ ಪ್ರಿಯಾಕೃಷ್ಣರವರ ಆದೇಶದ ಮೇರೆಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರದ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಒಬಿಸಿ ಪ್ರಧಾನ ಕಾರ್ಯದರ್ಶಿಯಾದ ಉಮಾಶಂಕರ್ ಅವರು ಸಭೆಯಲ್ಲಿ ಭಾಗಿಯಾಗಿದ್ದರು.
ಕೃಷ್ಣ ಅವರಿಗೆ, ಎಂ ಕೃಷ್ಣಪ್ಪ ಅವರಿಗೆ, ಸಿ ಎಂ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಕ್ಯಾಂಡಿಡೇಟ್ ಆದ ಸೌಮ್ಯ ರೆಡ್ಡಿ ಅವರಿಗೆ.
ಇವತ್ತಿನ ದಿವಸ ಗೋವಿಂದರಾಜನಗರ ನಮ್ಮ ಶಾಸಕರಾದ ಪ್ರಿಯಾ ಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಈ ಕಚೇರಿಯಲ್ಲಿ ಇವತ್ತು ನಾಳೆ ಸೌಮ್ಯ ರೆಡ್ಡಿಯವರು ಕಾರ್ಯಕ್ರಮ ಒಂದು ಕಾರ್ಯಕರ್ತರ ಸಭೆ ಹಮ್ಮಿಕೊಂಡಿದ್ದೀವಿ, ಚುನಾವಣೆ ಲೋಕಸಭೆ ಚುನಾವಣೆ ಪ್ರಯುಕ್ತವಾಗಿ. ಹಾಗಾಗಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ನಾವು ವಾರ್ಡಲ್ಲಿ, ವಾರ್ಡ್ ಮಾಡ್ತೀವಿ. ನಮ್ಮ ವಾರ್ಡ್ ಬೂತ್ ಏಜೆಂಟ್ಗಳು, ಬ್ಲಾಕ್ ಅಧ್ಯಕ್ಷಗಳು, ವಾರ್ಡ್ ಅಧ್ಯಕ್ಷಗಳು ಎಲ್ಲ ಸೇರಿ ಒಂದು ಸಭೆ ಮಾಡಿದ್ದೀವಿ ಇವತ್ತು, ಕರಲಾಗಿ ಸಭೆ ಮಾಡಿದ್ದೀವಿ ಇವತ್ತು. ನಾಳೆ ಸುಮಾರು ಒಂದು ಐದರಿಂದ ಐದು ಸಾವಿರ ಜನ ಸೇರ್ಬೋದು ನಾಳೆ ನಮ್ಮ ಕಾರ್ಯಕರ್ತರು ಗೋವಿಂದರಾಜನಗರದಿಂದ. ಸೌಮ್ಯ ರೆಡ್ಡಿ ಅವರು ನಾಳೆ ಮೀಟಿಂಗ್ ಬರ್ತಾ ಇದ್ದಾರೆ. ಈ ಸಭೆ ಕಾರ್ಯಕ್ರಮಕ್ಕೆ ಮುಖಂಡರುಗಳು ಹಾಗೂ ಪಕ್ಕದ ಶಾಸಕರಾದ ಕೃಷ್ಣಪ್ಪನವರು, ನಮ್ಮ ಪ್ರಿಯಾ ಕೃಷ್ಣವರು, ಸೌಮ್ಯ ರೆಡ್ಡಿಯವರು ಹಾಗೂ ರಾಮಲಿಂಗ ರೆಡ್ಡಿಯವರೆಲ್ಲ ಆಗಮಿಸ್ತಾ ಇದ್ದಾರೆ. ಇಲ್ಲೇ ಪಟೇಗಾರಪಾಳ್ಯ ಎಚ್ ಎಚ್ ಕೆ ಚೌಟ್ರಿನಲ್ಲಿ ನಾಳೆ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತರು ಸಭೆ ಮಾಡಿ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಇವತ್ತು ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಸಭೆ ಮಾಡಿದ್ದೀವಿ.
ಈ ಬಾರಿ ಸೌಮ್ಯ ರೆಡ್ಡಿ ಅವರಿಗೆ ಎಷ್ಟು ಲೀಡಿಂದ ಅಂತರಗಳಿಂದ ಗೆಲ್ಲಿಸ್ತೀರಾ?
ಸೌಮ್ಯ ರೆಡ್ಡಿ ಅವ್ರನ್ನ ಈ ಸಾರಿ ನಾವು ಒಂದು ಎರಡು ಲಕ್ಷ ಅಂತರದಿಂದ ಗೆಲ್ಲಿಸಬೇಕು ಅಂತ ನಾವು ಕಾರ್ಯಕರ್ತರೆಲ್ಲ ಉತ್ಸವ ಇದೆಲ್ಲ ಇದೀವಿ ನಾವು.
ಈ ಬಾರಿ ಐದು ಗ್ಯಾರಂಟಿಗಳು, ಕಾಂಗ್ರೆಸ್ ಗ್ಯಾರಂಟಿಗಳು ಕೈ ಹಿಡಿದು.
ಹೌದು ಸರ್, ಐದು ಗ್ಯಾರಂಟಿಗಳಿಗೆ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಜನಗಳು, ಕಡುಬಡವರುಗಳು, ಮತ್ತೆ ಮಧ್ಯಮದವರು, ವಿದ್ಯಾರ್ಥಿಗಳು, ಯುವಕರು ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಈಗ ಗ್ಯಾರಂಟಿಗಳು ಬಸ್ ಆಗ್ಬೋದು, ಬಸ್ಸು ಮಹಿಳೆಯರು ಫ್ರೀ ಇದೆ, ವಿದ್ಯುತ್ ಕರೆಂಟ್ ಫ್ರೀ ಇದೆ, ಮತ್ತೆ ಯುವಕರಿಗೆ ಯುವ ನಿಧಿ ಅಂದ್ಬಿಟ್ಟಿದೆ ಮೂರು ಸಾವಿರ, ಮತ್ತೆ ಪಿ ಯು ಸಿ ಅವರಿಗೆ ಒಂದು ಅದು ಬೇರೆ ಕೊಡ್ತಾ ಇದ್ದಾರೆ. ಸುಮಾರು ಕಾರ್ಯಕ್ರಮಗಳು ನಮ್ಮಲ್ಲೀಗ ಸಿದ್ದರಾಮಯ್ಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರದಾರ, ಫ್ರೀ ಗ್ಯಾರಂಟಿ ಸರದಾರ ಅಂತ ಖ್ಯಾತಿ ತಗೊಂಡವರು ಸಿದ್ದರಾಮಯ್ಯವರು. ಆಗ ಈಗಲೂ ಕೂಡ ಐದು ಗ್ಯಾರಂಟಿ ನಡೆದಂತೆ ನುಡಿಯವರು ಕಾಂಗ್ರೆಸ್ ಪಕ್ಷದವರು.
ಒಟ್ಟಾರೆಯಾಗಿ ಮತದಾರರಿಗೆ ಏನ್ ಹೇಳ್ತೀರಾ?
ಮತದಾರರಿಗೆ ನಮ್ಮ ಈ ದಕ್ಷಿಣ ಕ್ಷೇತ್ರ ಮತದಾರರಿಗೆ ನಮ್ಮ ಸೌಮ್ಯ ರೆಡ್ಡಿಯವ್ರನ್ನ ಹೆಚ್ಚು ಬಹುಮತದಿಂದ ಅವರನ್ನ ಜೆ ಎಸ್ ಎಲ್ ಮಾಡಬೇಕು ಅಂತ ತಮ್ಮ ಮತದಾರ ಪ್ರಭುಗಳ ತಮ್ಮ ಸಾಷ್ಟಾಂಗ ನಮಸ್ಕಾರ ಹೇಳಿ ಅವರಿಗೆ ಗೆಲ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ನಮ್ಮ ಮತದಾರ ಪ್ರಭುಗಳಿಗೆ.